ಪಂಚಾಯಿತಿಯ ನೂತನ ಕಟ್ಟಡ ಉದ್ಘಾಟನಾ ಸಮಾರಂಭವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ಹಾಗೂ ಆದರಣೀಯ ಗಣ್ಯಮಾನ್ಯರಿಗೂ.
ಕಲ್ಲ ದೇವರು ದೇವರಲ್ಲ, ಮಣ್ಣ ದೇವರು ದೇವರಲ್ಲ, ಪಂಚಲೋಹದಲ್ಲಿ ಮಾಡಿದ ದೇವರು ದೇವರಲ್ಲ. ಸೇತುಬಂಧ, ರಾಮೇಶ್ವರ, ಕಾಶಿ, ಗೋಕರ್ಣ, ಕೇದಾರ ಮೊದಲಾದ ಪುಣ್ಯತೀರ್ಥದಲ್ಲಿ ಆ ದೇವರು ದೇವರಲ್ಲ. ತಾನರಿದು ತಿಳಿದಡೆ ತಾನೇ ದೇವನೋಡು ಕೂಡಲ ಸಂಗಮ ದೇವ ಎಂಬ ಅಣ್ಣ ಬಸವಣ್ಣನವರ ಒಂದು ಅದ್ಭುತವಾದ ವಚನವನ್ನು ಸ್ಮರಿಸ್ತೇನೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಈಗ ಅದೇ ರೀತಿಯಾಗಿ ಕಲ್ಲು ದೇವರಲ್ಲ, ಮಣ್ಣು ದೇವರಲ್ಲ ಅಂದ್ರೆ ದೇವ್ರು ಯಾವುದು? ಪ್ರತಿಮೆನೂ ದೇವರಲ್ಲ. ದೇವ್ರು ಯಾವುದು ಅಂತಂದ್ರೆ ನಮ್ಮ ಕರ್ತವ್ಯ. ಬಹುಶಃ ನಾವು ಯಾರು ಕೂಡ, ನಾವು ಇಲ್ಲಿ ಇಲ್ಲಿರ್ತಕ್ಕಂಥವ್ರು ಯಾರು ಕೂಡ ಶಾಶ್ವತವಾಗಿರೋದು ಸಾಧ್ಯ ಇಲ್ಲ. ದೇವ್ರು ಯಾರು ಅಂತ ಹೇಳಿದ್ರೆ ದೇವ್ರು ಯಾರು ಅಲ್ಲ, ಪ್ರಜಾಪ್ರಭುತ್ವದಲ್ಲಿ ದೇವರು ಅಂತಂದ್ರೆ ಜನರೇ. ನಿಮ್ಮ ಸೇವೆಯನ್ನ ಮಾಡೋದಕ್ಕೋಸ್ಕರ ಈ ವ್ಯವಸ್ಥೆ ಬಂದಿರತಕ್ಕಂಥದ್ದು. ಈ ವ್ಯವಸ್ಥೆ ಬರೋದಕ್ಕೆ ಕಾರಣ ಯಾರು ಅಂತ ಹೇಳಿದ್ರೆ ಮಹಾತ್ಮ ಗಾಂಧೀಜಿಯವರು, ಮನಮೋಹನ್ ಸಿಂಗ್ ರವರಂಥವರು, ಇವರೆಲ್ಲರೂ ಕೂಡ ತ್ಯಾಗದ ಫಲವಾಗಿ ಇವತ್ತು ಈ ತರ ಕಾರ್ಯಕ್ರಮಗಳು ಬರೋದಕ್ಕೆ ಸಾಧ್ಯ ಆಗಿದೆ. ಯಾರನ್ನು ಕೂಡ ಪ್ರಜಾ ಇವತ್ತು ಶಾಶ್ವತವಾಗಿರೋದಕ್ಕೆ ಸಾಧ್ಯ ಇಲ್ಲ. ನೂರು ವರ್ಷ ಬದುಬೋದು, ನೂರಾರು ವರ್ಷ, ನೂರಾರು ವರ್ಷ ಅಂತೂ ನಮ್ಮ ಅಜ್ಜಿ ನೂರಾರು ವರ್ಷ ಇದ್ದ ಇದ್ದಾಳಲ್ಲ, ಆಕೆ ಆಕೆ ಮೆಚ್ಚಬೇಕು ಅದನ್ನು. ನಾವೆಲ್ಲರೂ ಒಂದಾರ ಒಂದು ದಿವಸ ಕಾಲಗರ್ಭದಲ್ಲಿ ಸೇರ್ಲೇಬೇಕಾಗುತ್ತೆ. ಕಾಲಗರ್ಭದಲ್ಲಿ ಸೇರೋದಕ್ಕಿಂತ ಮುಂಚೆ ನಮ್ದೊಂದು ಜವಾಬ್ದಾರಿಕೆ, ಕರ್ತವ್ಯ ಅಂತಕ್ಕಂಥ ಮಾತನ್ನಿರ್ತದೆ. ಆ ಜವಾಬ್ದಾರಿಕೆ ಏನು ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೊಳ್ತಕ್ಕಂಥದ್ದು, ಆ ಜವಾಬ್ದಾರಿಕೆಯನ್ನು ಹೇಳ್ಕೊಡ್ತಕ್ಕಂಥದ್ದೇ ನಾವು ಸಂವಿಧಾನ. ಅಂಬೇಡ್ಕರ್ ಅವರನ್ನ ಜ್ಞಾಪಿಸ್ಕೊತೀವಿ ನಾವು. ಅಂಬೇಡ್ಕರ್ ಅವರ ಸಂವಿಧಾನವನ್ನ ರಚಿಸತಕ್ಕಂಥ ಅದರಲ್ಲಿ ತಿರುಳು ಏನಿದೆ, ಆ ಸರ್ವಿಸ್ ಅಂತಕ್ಕಂಥದ್ದು ಏನಿದೆ ಅಂತಕ್ಕಂಥದ್ದನ್ನ ಯಾರು ಕೂಡ ನೋಡೋದಿಲ್ಲ. ನಾವು ಪ್ರತಿಭೆಗಳನ್ನು ನಿರ್ಮಾಣ ಮಾಡೋದ್ರ ಜೊತೆಗೆ ಅವ್ರು ಹೇಳಿದಂಥ ಕರ್ತವ್ಯಗಳನ್ನ ಕೂಡ ನಿರ್ವಹಿಸತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಬಹುಶಃ ಅವರು ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಈ ರೀತಿಯಾದಂಥ ಪಂಚಾಯತ್ಗಳನ್ನ ಉದ್ಧಾರ ಮಾಡೋದಕ್ಕೋಸ್ಕರ, ಅನುಷ್ಠಾನ ಮಾಡೋದಕ್ಕೋಸ್ಕರ ಕಾನೂನಾಗಿದ್ದು ಆ ಸಂವಿಧಾನದಲ್ಲಿ.
ನಮ್ಮ ಜಿಲ್ಲಾಡಳಿತ, ತಾಲೂಕಾಡಳಿತ ಮತ್ತೆ ಕ್ರಿಯಾಶೀಲ ಪಿ ಡಿ ಒ ಜುಂಜೇಗೌಡರು, ಹಾಗೆ ಅವರ ಜೊತೆ ಕೈ ಜೋಡಿಸತಕ್ಕಂತ ಎಲ್ಲ ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳೇನಿದ್ದೀರಿ ಎಲ್ಲರಿಗೂ ಕೂಡ ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ. ವಿದ್ಯುತ್ ಕಣ್ಣ ಮುಚ್ಚಾಲೆ ನೋಡ್ಕೊಂಡಿದ್ವಿ, ಆದ್ರೆ ಇವತ್ತು ನಿಮಗೆ ಪಂಪ್ ಸೆಟ್ಗೆ ಪವರ್ ಸಿಗುತ್ತೋ ಇಲ್ಲೋ, ಆದ್ರೆ ಗ್ರಾಮಾಂತರ ಭಾಗದಲ್ಲಿ ಕನಿಷ್ಠ ಇಪ್ಪತ್ನಾಲ್ಕು ಗಂಟೆ ಒಂದು ವಿದ್ಯುತ್ ಶಕ್ತಿಯನ್ನ ಕೊಡಬೇಕು ಅಂತ ಹೇಳಿ ಈ ನಿರಂತರ ಜ್ಯೋತಿ ಯೋಜನೆ. ಅದಾದ ನಂತರ ಇಂದಿನ ನಮ್ಮ ಗೌರವಯುತ ಪ್ರಧಾನಿಗಳಾದಂತ ಮೋದಿಜಿ ಅವರು ಏನ್ ಪರಿಕಲ್ಪನೆ ಕಟ್ಕೊಟ್ಟಿದ್ದಾರೆ ಗ್ರಾಮಾಂತರ ಭಾಗಕ್ಕೆ, ಹರ್ ಘರ್ ಜಲ್ ಅಂತ ಹೇಳ್ಬಿಟ್ಟು ಮನೆ ಮನೆಗೆ ನೀರು, ಮತ್ತೆ ಆ ನರೇಗಾ ಕಾರ್ಯಕ್ರಮ ನಮ್ಮ ದೇಶದ ಹಿಂದಿನ ಪ್ರಧಾನಿಗಳು ಕೊಟ್ಟಂತದ್ದು, ಇವೆಲ್ಲ ಕೂಡ ಒಂದಕ್ಕಿಂತ ಒಂದು ಒಂದು ಗ್ರಾಮೀಣ ಅಭಿವೃದ್ಧಿಗೆ ದೊಡ್ಡ ಮಟ್ಟದ ಒಂದು ಅಭಿವೃದ್ಧಿಗೆ ಪೂರಕವಾಗಿ ಕೆಲಸ ಮಾಡುವಂತ ಯೋಜನೆಗಳಾಗಿದ್ದಾವೆ. ಹಾಗೆ ಬಹಳ ಮುಖ್ಯವಾಗಿ ನಮ್ಮ ಸಿಇಒ ಮತ್ತೆ ಇಒ ಏನಿದ್ದಾರೆ ಹರೀಶ್ ಮತ್ತೆ ಪ್ರಭು ಅವರು ಒಂದು ಅವರು ಈ ಜಿಲ್ಲೆಗೆ ಬಂದಾದ್ಮೇಲೆ ಎಲ್ಲ ಪ್ರತಿನಿಧಿಗಳನ್ನ, ಜನಪ್ರತಿನಿಧಿಗಳನ್ನ ವಿಶ್ವಾಸಕ್ಕೆ ತಗೊಂಡು ಆ ನರೇಗಾ ಕಾರ್ಯಕ್ರಮ ಏನಿತ್ತು, ನರೇಗಾ ಅಂದ್ರೆ ಯಾರು ಕೂಡ ಮುಂದೆ ಹೋಗ್ತಾ ಇರ್ಲಿಲ್ಲ.
ಪ್ರಥಮವಾಗಿ ನಾವು ಯಾವುದೇ ಕೆಲಸ ಮಾಡಬೇಕು ಅಂತಂದ್ರು, ನಮ್ಮ ಅಧಿಕಾರಿಗಳು ಏನೇ ಮಾಡಬೇಕು ಅಂದ್ರು ನಮಗೆ ನಮ್ಮ ಪೊಲಿಟಿಕಲ್ ಬಾಸಸ್ ಏನಿರ್ತಾರೆ ಅವರು ಎಷ್ಟು ಫ್ರೀಡಮ್ ಕೊಡ್ತಾರೆ ನಾವು ನಿರ್ಧಾರಗಳನ್ನ ತಗೊಳ್ಳೋದಕ್ಕೆ ಅನ್ನೋದು ತುಂಬಾ ಮುಖ್ಯ ಆಗ್ತದೆ. ಅದೇ ರೀತಿ ನಮ್ಮ ಉನ್ನತ ಮಟ್ಟದ ಅಧಿಕಾರಿಗಳು, ಈಗ ನನ್ನ ವಿಷಯದಲ್ಲಿ ನಮ್ಮ ಸಿ ಇ ಒ ಸಾಹೇಬ್ರು, ಅವರು ನಮಗೆ ಎಷ್ಟು ಬೆನ್ನೆಲುಬಾಗಿ ನಿಲ್ತಾರೆ ನಮ್ಮ ನಿರ್ಧಾರಗಳಿಗೆ ಮತ್ತೆ ನಮ್ಮ ಹೊಸ ಆಲೋಚನೆಗಳಿಗೆ ಅನ್ನೋದು ತುಂಬಾ ತುಂಬಾ ಪ್ರಮುಖವಾಗ್ತದೆ. ಆ ವಿಚಾರದಲ್ಲಿ ನಾವು ಶಿರಾ ತಾಲೂಕಿನ ಎಲ್ಲ ಅಧಿಕಾರಿಗಳು, ನಾನೊಬ್ನೇ ಇ ಒ ಹರೀಶ್ ನಾನೊಬ್ಬ ಅಂತಲ್ಲ, ಎಲ್ಲ ಅಧಿಕಾರಿ ವರ್ಗದವರು ಕೂಡ ಒಂದು ರೀತಿ ನಾವು ಒಂದು ಮುಕ್ತವಾದ ವಾತಾವರಣದಲ್ಲಿ ಕೆಲಸ ಮಾಡ್ತಿದ್ವಿ. ಅಂತ ಒಂದು ನಮ್ಮ ಕಾರ್ಯವ್ಯಾಪ್ತಿಯಲ್ಲಿ ಯಾವುದೇ ಒಂದು ನಿರ್ಧಾರವನ್ನ ನಾವು ಸಾರ್ವಜನಿಕರ ಅನುಕೂಲ ಆಗುವಂತ ಯಾವುದೇ ನಿರ್ಧಾರವನ್ನ ನಾವು ತಗೊಂಡು ಆ ನಂತರ ನಾವು ನಮ್ಮ ಎಂ ಎಲ್ ಎ ಸಾಹೇಬ್ರಿಗೆ ಹೇಳ್ಬೋದು, ಅಥವಾ ನಾವು ಅದನ್ನ ಹೋಗಿ ಎಕ್ಸ್ಪ್ಲೈನ್ ಮಾಡ್ಲಿಲ್ಲ ಅಂದ್ರೆ ಅವ್ರು ಎಂದೂ ಬಂದು ನಮ್ಗೆ ನೀವು ಹಿಂಗೆ ಯಾಕೆ ಮಾಡಿದ್ರಿ ಹಂಗೆ ಯಾಕೆ ಮಾಡಿದ್ರಿ ಅಂತ ಎಂದೂ ಕೇಳೋದಿಲ್ಲ. ಅಲ್ಲಿ ಸಾರ್ವಜನಿಕರಿಗೆ ಅನುಕೂಲ ಆಗಿದೆಯಾ, ನೀವು ಒಂದ್ ಒಳ್ಳೆ ನಿರ್ಧಾರ ಮಾಡಿದೀರಾ, ನನ್ನ ಬೆಂಬಲ ನಿಮ್ಗೆ ಯಾವತ್ತೂ ಇರುತ್ತೆ. ಆ ರೀತಿಯ ಒಂದು ಮುಕ್ತವಾದ ವಾತಾವರಣವನ್ನ ನಮ್ಗೆ ಕಲ್ಪಿಸಿ ನಾವು ಸಾರ್ವಜನಿಕರ ಸಣ್ಣ ಪುಟ್ಟ ಅಹವಾಲುಗಳಿಗೆ ನಮ್ಮದೇ ಆದ ಒಂದು ಚಿಕ್ಕ ಡಿಸಿಪ್ಲಿನ್ ವೇನಲ್ಲಿ ನಾವು ಸ್ಪಂದಿಸೋದಕ್ಕೆ ಸಾಧ್ಯ ಆಗಿದ್ರೆ ಅದಕ್ಕೆ ಪ್ರಮುಖವಾದ ದೊಡ್ಡ ಶಕ್ತಿ ನಮ್ಮ ಶಾಸಕರು ಹಾಗೂ ದೆಹಲಿ ವಿಶೇಷ ಪ್ರತಿನಿಧಿಗಳಾದಂತ ಶ್ರೀಯುತ ಟಿ ಬಿ ಜಯಚಂದ್ರ ಸಾಹೇಬರು. ಸೊ ಅವರಿಗೆ ತಮ್ಮೆಲ್ಲರಿಂದ ಒಂದು ಒಂದು ಹೃತ್ಪೂರ್ವಕವಾದ ಒಂದು ಚಪ್ಪಾಳೆ ನಾನು ಬಯಸ್ತೇನೆ. ಸೊ ಸಾಹೇಬ್ರು ಅಂತ ಒಂದು ಮುಕ್ತವಾದ ವಾತಾವರಣ ಕಲ್ಪಿಸದಿಲ್ಲದೆ ಹೋಗಿದ್ರೆ ನಾವು ಅಧಿಕಾರಿಗಳು ಯಾವುದೇ ರೀತಿ ಒಂದು ಒಳ್ಳೆ ಉತ್ತಮವಾದ ತೀರ್ಮಾನಗಳನ್ನ ಮಾಡ್ಲಿಕ್ಕಾಗ್ಲಿ, ಹೊಸ ಆಲೋಚನೆಗಳು ಮಾಡ್ಲಿಕ್ಕಾಗ್ಲಿ ಅವಕಾಶ ಆಗೋದಿಲ್ಲ. ಅದೇ ರೀತಿ ಈ ಭಾಗದಲ್ಲಿ ಹಿಂದೆ ಆಸ್ ಅನ್ ಎಜುಕೇಶನಿಸ್ಟ್ ಒಂದು ಶೈಕ್ಷಣಿಕ ಕ್ಷೇತ್ರದಲ್ಲಿ, ಹಾಗೆ ಬಿಸ್ನೆಸ್ ಕ್ಷೇತ್ರದಲ್ಲಿ, ಹಾಗೆ ಈಗ ರಾಜಕೀಯ ಕ್ಷೇತ್ರದಲ್ಲಿ ತುಂಬಾ ಪಾಸಿಟಿವ್ ವೇನಲ್ಲಿ ತುಂಬಾ ಶರವೇಗದಲ್ಲಿ ಪ್ರವರ್ಧಮಾನಕ್ಕೆ ಬರ್ತಿರ್ತಕ್ಕಂಥ ನಮ್ಮ ಎಂ ಎಲ್ ಸಿ ಸಾಹೇಬರು ಚಿದಾನಂದ ಗೌಡ ಸಾಹೇಬರು ಅವರು ಕೂಡ ಒಂದು ರಾಜಕೀಯ ವಾತಾವರಣದಲ್ಲಿ ನಾವು ನಮ್ಮ ಇಲಾಖೆಗಳು ಕೆಲಸ ನಡೆಸುವಾಗ ಯಾವುದೇ ರೀತಿ ಅನಗತ್ಯವಾದ ಯಾವುದೇ ರೀತಿ ಇಂಟರ್ಫಿಯರೆನ್ಸ್ ಆಗ್ಲಿ ಅದು ಯಾವುದು ಮಾಡದೆ ಅಧಿಕಾರಿಗಳು ಉತ್ತಮವಾಗಿ ಕೆಲಸ ಮಾಡ್ತಿದ್ದಾರೆ ಅಂದ್ರೆ ಅವರಿಗೆ ನಾವು ಬೆನ್ನೆಲುಬಾಗಿರ್ತೀವಿ ಅಂತ ಒಂದು ಉತ್ತಮವಾದ ವಾತಾವರಣಕ್ಕೆ ಅವರ ಕೊಡುಗೆ ಕೂಡ ಇದೆ. ಸೊ ಹಾಗಾಗಿ ಅವ್ರಿಗೆ ಕೂಡ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮೂರನೇದಾಗಿ ನಮ್ಮ ಸಿ ಇ ಒ ಸಾಹೇಬ್ರು, ನಮ್ಮ ಸಾಹೇಬ್ರ ಬಗ್ಗೆ ನೀವು ಅಲ್ಲಲ್ಲಿ ಪೇಪರ್ ಆರ್ಟಿಕಲ್ಸ್ ಅಲ್ಲಿ ಮತ್ತೆ ನಮ್ಮ ಪಿ ಡಿ ಒಸ್ ಅಥವಾ ನಾವೆಲ್ಲ ಮಾತಾಡ್ಕೊಳ್ಳೋದು ಕೇಳಿಸ್ಕೊಂಡಿರ್ತೀರಿ. ತುಂಬಾ ತುಂಬಾ ಟಫ್, ಜಾಸ್ತಿ ಮೀಟಿಂಗ್ಸ್ ತಗೊಳ್ತಾರೆ, ತುಂಬಾ ಏನು ಭಯ ಇಟ್ಟು ಕೆಲಸ ಮಾಡಿಸ್ತಾರೆ ಅಂತ. ಆ ಮನೆ ಯಜಮಾನ ಹಂಗಿಲ್ಲ ಅಂದಿದ್ರೆ ನಮ್ಮ ಇಂಥ ಅನೇಕ ಕಾರ್ಯಗಳು ಇವತ್ತು ನಾವು ಬೇರೆ ಬೇರೆ ಯೋಜನೆಗಳಲ್ಲಿ ನಾವು ಮಾಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಇಡೀ ಜಿಲ್ಲೆಯ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ಗ್ರಾಮ ಪಂಚಾಯತ್ ವ್ಯವಸ್ಥೆ ಏನಿದೆ ಅದು ನಾನಾ ರೀತಿಯ ಒತ್ತಡಗಳ ನಡುವೆ ಕೆಲಸ ಮಾಡುವಂತ ಚೇರ್ ಅದು. ಅದು ಒಂಥರ ಮುಳ್ಳಿನ ಹಾಸಿಗೆ ಇದ್ದಂಗೆ ಜಿಲ್ಲಾ ಪಂಚಾಯತ್ ಸಿಇಒ ಚೇರ್. ಅಲ್ಲಿ ಕೂತು ಇಡೀ ಜಿಲ್ಲೆಗೆ ಈ ಒಂದು ನಿಟ್ಟಿನಲ್ಲಿ ಹೋದ್ರೆ ನಾವು ಉತ್ತಮವಾದ ಕೆಲಸಗಳನ್ನ ತ್ವರಿತಗತಿಲಿ ತುಂಬಾ ಸಮರ್ಪಕವಾಗಿ ಅನುಷ್ಠಾನ ಮಾಡ್ಬೋದು ಅನ್ನೋ ರೀತಿ ಒಂದು ರೋಡ್ ಮ್ಯಾಪ್ ಹಾಕೊಟ್ಟು ಇಡೀ ಜಿಲ್ಲೆಯ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನ ಒಂದು ಸಮಗ್ರವಾಗಿ ಆಮೂಲಾಗ್ರವಾಗಿ ಒಂದು ಬೇರೆದೇ ಡೈರೆಕ್ಷನ್ ಅಲ್ಲಿ ಒಂದು ಉತ್ತಮವಾದ ಪಾಸಿಟಿವ್ ಡೈರೆಕ್ಷನ್ಗೆ ತಗೊಂಡೋದಂತ ಶ್ರೇಯ ನಮ್ಮ ಪ್ರಭು ಸಾಹೇಬರಿಗೆ ಸೇರ್ತದೆ. ಅವ್ರಿಗೆ ಕೂಡ ತಮ್ಮೆಲ್ಲರಿಂದ ಒಂದು ಜೋರಾದ ಚಪ್ಪಾಳೆಯನ್ನು ನಾನು ಬಯಸ್ತೇನೆ. ಈಗ ನಾನು ನಮ್ಮ ಗ್ರಾಮ ಪಂಚಾಯತಿ ಕಟ್ಟಡದ ಬಗ್ಗೆ ಮಾತಾಡ್ಬೇಕು ಅಂದ್ರೆ ಈಗಾಗಲೇ ಎಲ್ಲ ಹೇಳಿದ್ದಾರೆ. ನಾನು ಕೂಡ ನಿನ್ನೆ ವಿಡಿಯೋ ಬೈಟ್ಸ್ ಎಲ್ಲ ಕೊಟ್ಟಿದ್ವಿ ನಮ್ಮ ಮಾಧ್ಯಮ ಮಿತ್ರರಿಗೆ. ತುಂಬಾ ಆಧುನಿಕತೆ ಎಲ್ಲ ಸೌಲಭ್ಯಗಳನ್ನ ಒಳಗೊಂಡಂತೆ ಕಟ್ಟಡ ಮೂಡಿ ಬಂದಿದೆ ರತ್ನಸಂದ್ರ ಗ್ರಾಮ ಪಂಚಾಯತ್ ಕಟ್ಟಡ. ಈಗ ಒಂದೊಂದೇ ಗ್ರಾಮ ಪಂಚಾಯತ್ ಕಟ್ಟಡ ಆದಂಗ ಆದಂಗೆ ನಮ್ಗೆ ಹೊಸ ಹೊಸ ಬೆಂಚ್ ಮಾರ್ಕ್ ಸೆಟ್ ಆಗ್ತಾ ಇದೆ. ನಾವು ತಾವರೆಕೆರೆ ನೋಡಿದ್ವಿ, ತಾವರೆಕೆರೆ ಕಟ್ಟಡ ತುಂಬಾ ಚೆನ್ನಾಗಿ ಬಂದಿತ್ತು, ಇಂಟೀರಿಯರ್ಸ್ ಅದೆಲ್ಲ ಅಂದ್ವಿ. ಈಗ ತಾವರೆಕೆರೆಯನ್ನ ಮೀರಿಸುವಂತಕ್ಕೆ ರತ್ನಸಂದ್ರ ಗ್ರಾಮ ಪಂಚಾಯತ್ ಇದೆ. ನಮ್ಮ ಎಂ ಎಲ್ ಸಿ ಸಾಹೇಬರು ಹೇಳ್ತಾ ಮಾತಾಡ್ತಾ ಹೇಳಿದ್ರು ಪಿ ಡಿ ಓಸ್ ನ ಕರಿಬೇಕು ಅಂತ.
ನಾನು ನಮ್ಮ ಸಿ ಒ ಸಾಹೇಬ್ರ ಪರ್ಮಿಷನ್ ತಗೊಳ್ದೇನೆ ಅನಧಿಕೃತವಾಗಿ ಎಲ್ಲಾರನ್ನ ಇಲ್ಲಿ ಕರೆಸ್ಬಿಟ್ಟಿದ್ದೀನಿ sir. Majority of the P D O sir here. So ಅದು ಯಾಕೆ ಅಂದ್ರೆ ಈ ಕಡಲೆಕಾಯಿ ಮಾರುವಾಗ ಅವ್ನ ಗಾಡೀಲಿ ಇಟ್ಕೊಂಡವನು ಒಂದೆರಡು ತಿಂದ್ ನೋಡ್ರಿ ಅಂತ ಕೊಡ್ತಾನೆ. ಯಾಕಂದ್ರೆ ಟೇಸ್ಟ್ ಹತ್ತು ಬಿಟ್ರೆ ಆಮೇಲೆ ನಾವೇ ದುಡ್ಡು ಕೊಟ್ಟು ಕೊಂಡ್ಕೊಳ್ತೀವಿ ಅಂತ. ಹಂಗೆ ನಮ್ಮವ್ರಿಗೂ ಪಿ ಡಿ ಓಸ್ಗೆ ನಾವಿಲ್ಲಿ ಕರೆಸಿ ಒಂದು ಉತ್ತಮವಾಗಿ ಬಂದಿರತಕ್ಕಂಥ ಬಿಲ್ಡಿಂಗ್ ಏನಾದ್ರು ಅವ್ರು ನೋಡಿದ್ರೆ ನಾಳೆ ನಮ್ಮ ಪಂಚಾಯತಿಲಿ ಹಿಂಗ್ ಮಾಡೋಣ ಸರ್, ನಮ್ಮ ಏನೇನ್ ಮಾಡ್ಬೋದು, ಯಾವ ರೀತಿ ಮಾಡ್ಬೋದು ಅಂತ ಅವರಲ್ಲಿ ಒಂದು ಒಂದು ಸಣ್ಣ ಕಿಡಿ ಹತ್ಕೊಳ್ಳಿ ಅಂತ ನಾನು ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವ್ರನ್ನ ನಾನಿಲ್ಲಿ ಬರ್ಲಿಕ್ಕೆ ನಾನು ಆಹ್ವಾನ ಕೊಟ್ಟಿದ್ದೆ. ಅದೇ ರೀತಿ ಸುಮಾರು ಜನ ಬಂದಿದ್ದಾರೆ. ಕೆಲವು ತುರ್ತು ಕಾರ್ಯಗಳನ್ನ ಇರುವಂತವ್ರನ್ನ ಬಿಟ್ಟು ಮಿಕ್ಕಂತೆ ಅನೇಕ ಪಿ ಡಿ ಒ ಮಿತ್ರರನ್ನ ನಾನು ಇಲ್ಲಿ ನೋಡ್ತಾ ಇದ್ದೀನಿ. ಸೊ ತಮ್ಮೆಲ್ರಿಗೂ ಈಗಾಗಲೇ ಕಟ್ಸಿರೋರ್ಗೆ ಅಭಿನಂದನೆಗಳು. ಇನ್ನು ಕಟ್ಟಿಸ್ಬೇಕಿರೋರ್ಗೆ ಟಾಸ್ಕ್ ಇದೆ, ಟಾರ್ಗೆಟ್ ಇದೆ, ಅದನ್ನ ನೀವು ರೀಚ್ ಮಾಡ್ಬೇಕಾದಂತ ಜವಾಬ್ದಾರಿ ಇದೆ ಅಂತ ನಮ್ಮ ಎಲ್ಲ ಆ, ಉನ್ನತ ಆ, ನಮ್ಮ ನಾಯಕರು ಮತ್ತೆ ನಮ್ಮ ಆ, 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 ಉನ್ನತ ಮಟ್ಟದ ಅಧಿಕಾರಿಗಳ ಮುಂದೆ ನಿಮ್ಗೆ ಟಾರ್ಗೆಟ್ ಕೊಡ್ತಾ ಇದೀವಿ.
ಮಂಜು ಪ್ರಸಾದ್ ಅವರು, ಶ್ರೀಯುತ ಶ್ರೀಯುತ ಬಾಂಬೆ ರಾಜಣ್ಣ ಅವರು, ಮುಖಂಡರು ಎಲ್ಲಿದ್ದೀರಿ? ಆ ಕಡೆ ಕೇಳಿದ್ರಿ ರಾಜಣ್ಣ ಬಾ. ಕೊಡು ಕೊಡು.